ಇದು ಬರೋ ಟೈಮ್ ಇದ? ಹಾ, ಎಷ್ಟೊತ್ತದ ನಾ ಕಾಯಕತ್ತಿಲ್ಲ.
ನೀವೇನ್ ಗಂಡು ಹುಡುಗರ ಹೆಂಗಾರ ಬಂದ್ಬಿಡ್ತೀರಿ, ಕರೆ ನಾವು ಹಂಗಿಲ್ಲ. ಮನ್ಯಾಗಿನವ್ರ ಕಣ್ ತಪ್ಪಿಸಿ ಬರ್ಬೇಕು ನಾವು.
ಗಂಡ್ ಹುಡುಗರ ಕಾಯಕ ಫೇಮಸ್, ಆದ್ರ ನೀವ ಕಾಯ್ಸಾಕ್ ಫೇಮಸ್. ಏನ್ ಮಾಡೋದು, ಲವ್ ಒಳಗ್ ಬಿದ್ದಿರ್ತೇವಲ್ಲ, ಕಾಯಕ ಬೇಕ.
ಅಂತ ಇಲ್ಲಿ ನೋಡ್ಲಾ, ನಾ ಲೇಟ್ ಮಾಡಿ ಬಂದ್ರೆ ಅಟ್ಟೆ ಸಿಟ್ ಮಾಡ್ಕೋತೀನಿ ನಾ.
ಏ ಗೌರಿ, ನೀ ಬರೋದ್ ಲೇಟ್ ಆದ್ರ ನನ್ನ ಜೀವ ಹೋದಂಗ ಆಕತ್ತಿಲ್ಲ.
ಸಂತು, ನೀ ನನ್ನ ಕೈ ಬಿಡಂಗಿಲ್ಲ ಅಂತ ಗೊತ್ತಿದ್ದೆ ನಾನು ನಿನ್ನ ಪ್ರೀತಿ ಮಾಡೀನಿ. ಒಂದ್ ವೇಳೆ ನೀ ನನ್ನ ಕೈ ಬಿಟ್ಟೆ ಅಂತ ತಿಳ್ಕೊ, ಅರ್ಧ ಕ್ಷಣ ನಾನು ಬದುಕಿರಂಗಿಲ್ಲ.
ಏ ಹೋಗುವ ಕಡೆ ಹೋಗ್ ಹೋಗ್.
ಈ ಲವ್ ಮಾಡತ್ತೀರಿ ನೋಡ, ನಾ ನೀನು ನನ್ಗತನ ಆಗ್ಬಿಡ್ತಿ, ಲವ್ ಮಾಡಾತಿ.
ದೋಸ್ತ, ನೀ ಜೀವನಾನ ಬ್ಯಾಡಂತಿ. ಅಲ್ಲಿ ನೋಡು, ನಿನ್ನ ಹುಡುಗಿ ಹೊಸ ಜೀವನ ಕಟ್ಕೊಂಡು ಗಂಡನ್ ಜೋಡಿ ನಕ್ಕೊಂತ ಹೆಂಗ್ ಬರಾಕತ್ತಾಳ.
ಏ ದೋಸ್ತ, ಯಾಕೆ ಸುಳ್ಳು ಹೇಳತ್ತೇವು? ಎಲ್ಲಿ ಬರತ್ತಾರ ಅವ್ರ?
ನಿನ್ ಕಾಣೋಲ್ ದೋಸ್ತ, ಬಾಯ್ಲಿ ನೋಡಲ್ಲಿ.
ದೋಸ್ತ, ನೀ ಹೇಳಕ ಸುಳ್ಳು ಅನ್ಕೊಂಡೆ. ಅಲ್ಲಿ ನೋಡು, ಗಂಡಂಗುಡಿ ಎಷ್ಟ್ ನಕ್ಕೋತ ನಕ್ಕೋತ ಬರತ್ತಾಳ. ನಾ ಇಲ್ಲಿ ದಿನ ನೋವ್ನ್ಯಾಗ ಕುಂತೀನಿ. ಆಕಿ ಮದ್ವಿ ಮಾಡ್ಕೊಂಡ್ ಕ್ಯಾಸ್ ಇಷ್ಟು ಖುಷಿ ಆಗ್ಯದ ಅಂತ ಅನ್ಕೊಂಡಿರಕಿಲ್ಲ. ಇನ್ ನಾನು ಖುಷಿಯಾಗಿರ್ಬೇಕಪ್ಪ ಅಂದ್ರೆ ನಾ ಇವತ್ತು ಹೋಗಿ ಕೇಳೇ ಬಿಡ್ತೀನಿ, ಆಕಿ ಏನಾರ ಆಗ್ಲಿ ಇವತ್ತ.
ಬೇಡ ದೋಸ್ತ, ಆಕಿ ಮದ್ವಿ ಮಾಡ್ಕೊಂಡು ಆರಾಮ ಅದಾಳ. ಆದ್ರ ಆಕಿ ಇನ್ನೊಬ್ರು ಸೊತ್ತು ಬಿಟ್ಬಿಡು, ಆಕಿ ಆರಾಮಾಗಿರ್ಲಿ.
ದೋಸ್ತ, ಆಕಿ ಆರಾಮಾಗಿದ್ರೆ ಸಾಕ, ನಾ ಯಾರ ಆರಾಮಾಗಿರೋದ್ ಬೇಡ.
ಬೇಡ ದೋಸ್ತ, ಬೇಡ ಬೇಡ, ಬಿಟ್ಬಿಡು.
ದೋಸ್ತ, ನೀ ಬಂದರ ಬಾ, ಬಿಟ್ರೆ ಬಿಡ. ನಾ ಇವತ್ತು ಹೋಗಿ ಕೇಳವನ ಆಕಿನ.
ಬೇಡ, ಹೇಳೋದ್ ಕೇಳು, ನಾ ಏನ್ ಹೇಳ್ತೇನೆ ಕೇಳು
ಆಗಂಗಿಲ್ಲ ದೋಸ್ತ, ನಾ ಇವತ್ತು ಹೋಗವ ಇವತ್ತ, ನೀ ಬಿಟ್ಟು ಬಿಡಿ ಇಲ್ಲಿಂದ.
ದೋಸ್ತ. ಬ್ಯಾಡ ಬಾರೋ ದೋಸ್ತ.
ಇವ್ರೇನ ಇನ್ನೂ ಬರಕ್ ತಯಾರಿಲ್ಲ. ಇವ್ರ ಯಾವಾಗತ್ ನಂಗೆ ನಿಂದ್ರಿಸಿ ಹೋಗ್ತಾರ. ಇಲ್ಲಿ ಕಪ್ಪ ತಗೊಂಬರ್ತೇನೆ ಅಂತ ಹೋಗ್ಯಾರ, ಇನ್ನೂ ಮಟ ಬರಕ್ ತಯಾರಿಲ್ಲ. ಇನ್ನೂ ಬರಕ್ ತಯಾರಿಲ್ಲ ಇವ್ರು. ಯಾವಾಗತ್ ನಿಂದ್ರಿಸಿ ನನ್ ಕ್ಯಾರ. ಸಂತು, ನೀ ಇಲ್ಲೇ?
ಹಾ, ನಾನಾ ಸಂತು. ನಂಬಿಸಿ ಪ್ರೀತಿ ಮಾಡಿ ಕ್ಯಾಸ ಮೋಸ ಮಾಡಿ ಕೈ ಬಿಟ್ಟು ಓಡೋದೆಲ್ಲ ಅದ ಸಂತು ನಾನು.
ಸಂತು, ನೀ ಇಲ್ಲಿ ಪ್ಲೀಸ್ ಇಲ್ಲಿ ನಿಂದ್ರಾಕ್ ಹೋಗ್ಬೇಡ, ಇಲ್ಲಿಂದ ಹೋಗ್ಬಿಡು. ಯಾಕಂತಂದ್ರ ನನ್ನ ಗಂಡ ಅಲ್ಲೇ ಹೂ ತರಕ್ ಹೋಗ್ಯಾನ. ಅವ್ ಬಂದು ನೋಡಿದಂಗ ಅಂತ ತಿಳ್ಕೊ, ನನ್ನ ಜೀವನಾನ ಹಾಳಾಕೈತಿ. ಪ್ಲೀಸ್ ಇನ್ನು ಹೋಗ್ಬಿಡ್, ನಿನ್ ಕೈ ಮುಗಿತೀನ.
ಎಷ್ಟು ಸುಲಭ ಹೇಳ್ಬಿಟ್ಟಿಲ್ಲ ಹೋಗ್ಬಿಡ ಅಂತೇಳಿ. ಈ ಮಾತ ಮೊದಲ ಹೇಳಿದ್ರ ನಾನು ನಿನ್ನ ಜೀವನದಾಗ ಬರ್ತಿರ್ಕಿಲ್ಲ. ಮೊದಲೆಲ್ಲ ಬಣ್ಣ ಬಣ್ಣ ಮಾತಾಡ್ಕ್ಯಾಸ ನನ್ನ ಪ್ರೀತಿ ಒಳಗೆ ಮುಳುಗಿಸಿದೆ. ಹೋಗೋ ಟೈಮ್ನ್ಯಾಗ ಒಂದು ಮಾತು ಹೇಳಾರ ಮದುವೆ ಮಾಡ್ಕೊಂಡು ಹೋಗಿದೆ. ಈಗ ನನ್ನ ಮದುವೆ ನಿಂದ್ರಬೇಡ ಹೋಗ್ಬಿಡ ಅಂತ ಹೇಳಾಗತ್ತೆ.
ಸಂತು ಪ್ಲೀಸ್ ಇದ್ರ ಬಗ್ಗೆ ಈಗ ಮಾತಾಡಕ್ ಹೋಗ್ಬೇಡ, ಯಾಕಂದ್ರೆ ನಾ ಎಲ್ಲಾದ್ರೂ ಮರ್ತ್ ಬಿಟ್ಟೇನಿ, ನೀನು ಮರ್ತ್ ಬಿಡು ಪ್ಲೀಸ್.
ಮರ್ತು ಬಿಟ್ಟಿ? ನಾನು ಮರಿ ಪ್ರೀತಿ ಮಾಡಿಲ್ಲ ಏನ ನೆನ್ಪಿಟ್ಕೋ. ನಿನಗದು ಆಟ ಆಗಿರ್ಬೋದು, ನನಗೆ ಆಟ ಅಲ್ಲ, ನಂಗೆ ಜೀವನ ಆಗಿತ್ತದ. ನಮ್ಮ ಮನೆಯವ್ರನ್ನೆಲ್ಲ ಎದುರು ಹಾಕೊಂಡ್ ಕೆಲಸ ನಾನು ಪ್ರೀತಿ ಮಾಡೀನಿ. ನೀನ ಅದಕ್ಕೆ ಒಂದ್ ಸ್ವಲ್ಪ ಕಿಮ್ಮತ್ ಕೊಡ್ದ, ಒಂದಿಟ್ಟು ಬೆಲೆ ಕೊಡ್ದ ಆರಾಮ್ ಸರಿ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟೆ. ಹಾ, ನನ್ನ ಬಗ್ಗೆ ಒಂದ್ ಸ್ವಲ್ಪ ಯೋಚನೆ ಮಾಡಕ್ ಬರ್ತೈತೆ ಇಲ್ಲ ನಿನಗ? ಹಾ, ಇಷ್ಟ ಇತ್ತು ನಮ್ಮ ಪ್ರೀತಿ. ಖರೆ ನೀ ಈ ತರ ಮಾಡ್ತೆ ಅಂತ ನನ್ನ ಜೀವಮಾನದಾಗ ಅನ್ಕೊಂಡಿರಕಿಲ್ಲ ನಾನು.
ಸಂತು ನಾ ಪ್ಲೀಸ್ ಒಂದ್ ಸ್ವಲ್ಪ ಅರ್ಥ ಮಾಡ್ಕೊ, ಯಾಕಂದ್ರ ಅವ್ರು ಬರ್ತಾರೆ ಹಿಂಗ ನನಗೆ ಹೆದರಿಕೆ ಬರೈತಿ ಸುಮ್ಮನೆ, ಆಮೇಲೆ ನನ್ನ ಜೀವನ ಬರ್ಬಾದ್ ಮಾಡ್ಬೇಡ.
ನಿನಗೆ ಹೆದರಿಕೆ ಬರತೈತೆ, ಖರೆ ನನ್ನ ಜೀವನ ಹಾಳಾಗೋದು ನನಗೆ ಕಾಣಿಸ್ತತೈತೆ. ನಿನ್ನ ಸಂಬಂಧ ದಿನ ಕಣ್ಣೀರ್ ಹಾಕೊಂಡು ಕುಂತಿನ. ಖರೆ ನೀ ಖುಷಿಯಾಗಿದ್ ನೋಡ್ ಕ್ಯಾಸ, ಆ ಕಣ್ಣೀರ್ ಮುಂದೆ ಇರ್ತೈತಿಲ್ಲ ಅಂತ ನನಗೆ ಗೊತ್ತಿಲ್ಲ. ನೀ ಚಲೋ ಅದೇ ಅಂತಂದ್ರ ನೀ ಚಲೋ ಇರ್ಲಿ ಅಂತ ಬಯಸವ್ ನಾನು. ಖರೆ ನನ್ನ ಸಂಬಂಧ ನೀನ್ ತೊಂದ್ರೆ ತೊಗೊಳಕ್ ಹೋಗ್ಬೇಡ. ನಿನ್ ಗಂಡ ಬರ್ದಾನ, ನಿನ್ ಗಂಡ ಬಂದ್ಮ್ಯಾಗ ಅವ್ನ ಮುಂದೆ ಹೇಳಿ ಕ್ಯಾಸ ನಿನ್ ಜೀವನ ಹಾಳು ಮಾಡೋ ಉದ್ದೇಶ ನನಗಿಲ್ಲ. ನಿನ್ನ ಯಾವಾಗ್ಲೂ ನಾ ಖುಷಿಯಾಗಿರ್ಬೇಕಂತ ಬಯಸಿನಿ, ಮುಂದೂ ಹಂಗ ಬಯಸ್ತೇನೆ. ಖರೆ ನೀನು ನನ್ನ ಈ ರೀತಿ ಬಿಟ್ಟು ಹೋಕಿ ಅಂತೇಳಿ ಅನ್ಕೊಂಡಿರಕಿಲ್ಲ.
ಸಂತು ನೀ ಅನ್ಕೊಳತಿಲ್ಲ ನಾ ಆರಾಮದಿನ ಅಂತ ಹೇಳ್ಕ್ಯಾರ, ಕರೆ ನೀ ಅನ್ಕೊಂಡಂಗ ನಾ ಇಲ್ಲ. ಕರೆ ನೀ ಹೇಳ್ಕೊಳತ್ತಿ ನಿನ್ ಪರಿಸ್ಥಿತಿ ಏನಂತೇಳಿ, ಕರೆ ನಾ ಹೇಳ್ಕೊದಂಗ ಆಗೈತೆ ನನ್ನ ಪರಿಸ್ಥಿತಿ ಗೊತ್ತೈತಿ.
ನೀ ಏನ್ ಹೇಳಾತಿಲ್ಲ, ಎಷ್ಟೋ ಪರಿಸ್ಥಿತಿ ಕೆಟ್ಟಿದ್ರು ಕೂಡ ಒಬ್ಬ ಪ್ರೀತಿ ಮಾಡ್ಯಾಳ ಹುಡುಗಿ ಅಂತಂದ್ರ ಯಾವುದೇ ಪರಿಸ್ಥಿತಿಗೆ ಬಿಟ್ಟು ಹೋಗಬಾರ್ದ. ಅದಕ್ಕೆ ಅಂತಾರ ನಿಜವಾದ ಪ್ರೀತಿ ಅಂತ ಹೇಳಿ. ನೀವೇನ್ ಹುಡುಗಿಯರ್ ಪ್ರೀತಿ ಮಾಡ್ತಿರಲ್ಲ, ಬರೇ ಮೋಸದ ಪ್ರೀತಿ ಐತಿ. ನಿಜವಾದ ಪ್ರೀತಿ ಮಾಡೋದ ಹುಡುಗರು. ಇದನ್ನ ನೆನಪಲ್ಲಿ ಇಟ್ಕೋ.
ಸಂತು ನಾ ನಿನಗೆ ಏನ್ ಹೇಳಿದ್ರು ನೀ ನಂಬೋ ಪರಿಸ್ಥಿತಿ ಒಳಗಿಲ್ಲ. ಯಾಕಂತಂದ್ರ ನಿನಗ ಏನ್ ಕಾಣ್ಸೈತಂದ್ರ ನಾ ಮೋಸ ಮಾಡಿದ್ನ ಅನ್ನೋದು ಒಂದ ಕಾಣ್ಸೈತಿ ನಿನ್ ಕಣ್ಣಿಗೆ. ಕರೆ ನನ್ನ ಪರಿಸ್ಥಿತಿ ಹಿಂದ ಏನಾಗೈತೆ ಅಂದ್ರ ನನಗ ಅಷ್ಟ ಗೊತ್ತೈತಿ. ನೀ ಹೇಳ್ಕೊಳಕತ್ತಿದ್ದಿ, ನಾ ಹೇಳ್ಕೊತಿಲ್ಲ ಅಷ್ಟ.
<laughs> ಪರಿಸ್ಥಿತಿ ಅಲ್ಲ, <laughs> ನೀನು ನಿನ್ನ ಪರಿಸ್ಥಿತಿಗೆ ಮದುವೆ ಮಾಡ್ಕೊಂಡು ಹೋಗ್ಬಿಟ್ಟೆ. ಈಗ ನನ್ನ ಪರಿಸ್ಥಿತಿ ಏನ? ನನಗೂ ಒಂದು ಮನಸ್ಸೈತೆ, ನನಗೂ ನೋವು ಆಕೈತಿ ಅನ್ನೋದು ನಾ ಯಾರ ಮುಂದೆ ಹೇಳ್ಬೇಕೀಗ? ಹಾ, ಏನೇ ಇರಲಿ, ನಾನು ಬಿಟ್ಟು ಹೋಗಿ ಆಯ್ತು ಹೋಗೀಗ ಸುಖವಾಗಿರ್ಬೇಕನ್ನೋದು ಮಾತ್ರ ಬಯಸ್ತೀನಿ ಹೊರತು ನೀ ಕೆಟ್ಟಾಗ್ಲಿ ನಿನ್ನ ಜೀವನ ಹಾಳಾಗ್ಲಿ ಅಂತ ಯಾವಾಗೂ ಬಯಸಂಗಿಲ್ಲ. ಇದು ನೆನಪನ್ನ ಇಟ್ಕೋ. ಯಾಕಂದ್ರೆ ನಾನು ನಿಜವಾಗ್ಲೂ ಪ್ರೀತಿ ಮಾಡಿದ್ದೇನೆ, ನಿಜವಾಗ್ಲೂ ಪ್ರೀತಿ ಮಾಡಿದ್ದೀನಿ, ಅರ್ಥ ಮಾಡ್ಕೋ.
ನಾನ್ ನಿಜವಾಗ್ಲೂ ಪ್ರೀತಿ ಮಾಡಿದೆಲ್ಲ
ನೀ ಪ್ರೀತಿ ಮಾಡಿದ್ಯೋ ಬಿಟ್ಟಿದ್ದು ನನಗೆ ಗೊತ್ತಿಲ್ಲ.
ಮಾಡಿ ನೀ ನನ್ ಪ್ರೀತಿ ಮಾಡಿದ್ರೆ ನಿಜವಾಗ್ಲು,
ನೀ ಪ್ರೀತಿ ಮಾಡಿದ್ರ ನನ್ ಬಿಟ್ಟು ಹೋಗ್ತಿರಕ್ಕಿಲ್ಲ.
ನೀ ನನ್ ನಿಜವಾಗ್ಲೂ ಪ್ರೀತಿ ಮಾಡಿಯಲ್ಲ,
ನಿಜವಾಗ್ಲೂ ಪ್ರೀತಿ ಮಾಡಿನ ಅಂತ ಇಷ್ಟು ನಿನ್ನ ಮುಂದೆ ಬಂದು ಕೇಳತ್ತೆ ನಾನು ನೋಡ್ಲಿ.
ಅದಕ್ಕೆ ನಾನು ಮಾತು ನಡ್ಸ್ಕೊಡ್ತೀವಂದ.
ಹೇಳ, ಏನ್ ನಡ್ಸ್ಕೊಡ್ಬೇಕು ಹೇಳ?
ದಯವಿಟ್ಟು ನೀ ಒಂದ್ ಹುಡುಗಿನ ಮದ್ವಿ ಮಾಡ್ಕೋ.
ನಾನು ಮದ್ವೆ ಮಾಡ್ಕೊಳ್ಳೋದು ಕನಸಿನ ಮಾತ ತೀತು. ನೀ ಮದ್ವೆ ಮಾಡ್ಕೊಂಡೆ ಅಂತೇಳಿ ನಾ ಇನ್ನೊಬ್ರು ಮದ್ವೆ ಮಾಡ್ಕೊಳಕಾಗ ನಾ ಪ್ರೀತಿ
ಯಾಕಂದ್ರ ನೀ ಖುಷಿ ಆಗಿರ, ನನಗ್ ಈ ಪರಿಸ್ಥಿತಿ ನೀನ್ ನೋಡಕ್ ಆಗತ್ತಿಲ್ಲ.
ನಾ ಬದ್ಲಿ ಯಾಕೆ ಆಗಂಗಿಲ್ಲ. ಯಾಕಂದ್ರೆ ನನ್ನ ಮನಸ್ದಾಗ ನಿನ್ನ ಅಷ್ಟ ಪ್ರೀತಿ ಮಾಡಿದೆ, ನಾ ಅಷ್ಟು ಇಟ್ಕೊಂಡ್ಬಿಟ್ಟಿನ. ಬ್ಯಾರೆ ಯಾರಿಗೂ ಸ್ಥಾನ ಕೊಡಕ್ ನನ್ನ ಮನಸ್ಸು ಒಪ್ಪಂಗಿಲ್ಲ. ತೀತು,
ಯಾಕಂದ್ರ ಒಮ್ಮೊಮ್ಮೆ ಪರಿಸ್ಥಿತಿ ಹಂಗ್ ಮಾಡ್ತೈತಿ, ನನಗ್ ಯಾರಿಗೂ ಹೇಳ್ಕೊಳಕ್ ಆಗದಂತ ಪರಿಸ್ಥಿತಿನೂ ಆಗೈತಿ ಇವಾಗ.
ಏನೇ ಇರ್ಲಿ ಪರಿಸ್ಥಿತಿ, ನೀ ಏನ್ ಹೇಳಾಕತ್ತಿಲ್ಲ ಪರಿಸ್ಥಿತಿ ಬಗ್ಗೆ, ಆ ಪರಿಸ್ಥಿತಿ ನಿನ್ನ ಸಂಬಂಧ ನಾನು ಬಿಟ್ಕೊಡ್ತೇನೆ. ಬಟ್ ನಾನು ಬದ್ಲಿ ಆಗಂಗಿಲ್ಲ, ನಾನು ಹಿಂಗೆ ಇರ್ತೇನೆ.
ಪ್ಲೀಸ್ ನಿನ್ ಕೈ ಮುಗಿತೇನೆ, ಒಂದ್ ಚಲೋ ಹುಡುಗಿನ ನೋಡ್ ಮದ್ವಿ ಮಾಡ್ಕೊ. ನೀನು ಖುಷಿ ಆಗಿರೋದು ನಾ ಖುಷಿ ಆಗಿರ್ತೇನೆ ಅಷ್ಟ.
ನನ್ನ ಮನಸ್ಸು ಬದ್ಲಿ ಆಕೈತಿಲ್ಲ ನನಗೂ ಗೊತ್ತಿಲ್ಲ, ನಾ ಮುಂದೆ ಹೆಂಗಿರ್ತೇನೆ ಅನ್ನೋದು ನನಗೂ ಗೊತ್ತಿಲ್ಲ. ಇಷ್ಟ ಅರ್ಥ ಮಾಡ್ಕೋ. ಖರೆ ನಿನ್ನ ಗಂಡ ಬಂದಾನಂತ ಹೇಳ್ತಿ, ನಿನ್ನ ಗಂಡ ಬರೋಕಿತ್ತಪ್ಪಲ್ಲ ನಾ ಅಲ್ಲಿ ಹೋಗಿ ನಿಂದ್ರನಿ, ನಾ ಹೋಗ್ತೇನೆ. ಯಾಕಂದ್ರ ನೀ ಚಲೋ ಇರ್ಬೇಕು ಅನ್ನೋದು ಮಾತ್ರ ಬಯಸ್ತೇನೆ ಹೊರತು ಬ್ಯಾರೆ ಏನೂ ಇಲ್ಲ.
ನಾ ಅಂತೀನಿ ನಿನಗೆ ಯಾವಾಗೂ ಮೋಸ ಮಾಡಿಲ್ಲ, ನಿನ್ ಮನಸ್ಸು ಇಟ್ಕೊಂಡ ನಾ ಕೊರಗಾತೇನಿ.
ಆಯ್ತು ಆಯ್ತು, ಬಟ್ ನನಗೆ
ಹೇಳಿ ನೀನ್ ಒಂದ್ ಹುಡುಗಿ ನೋಡ್ಕೊ, ಚಲೋ ಮದ್ವೆ ಆಗ ನೀ ಖುಷಿ ಆಗಿರೋದು ನಾನು ಖುಷಿ ಆಗಿರ್ತೇನೆ, ಸಾಕಷ್ಟ.
ನಾ ಮದುವೆ ಇರ್ತೀನಿ ಇಲ್ಲ ಗೊತ್ತಿಲ್ಲ, ಬಟ್ ನೀನು ಆರಾಮಾಗಿರು ಅಷ್ಟ ನಾನು ನಿನಗೆ ಹೇಳೋದು.
ಸಂತು, ನನ್ ನಂಬು, ನಾನ್ ನಿಂಗ್ ಮೋಸ ಮಾಡಿಲ್ಲ.
ಯಾಕೆ ಏನಾತ್, ಯಾಕೆ ಅಳಾತಿ?
ಏನಿಲ್ರಿ, ಅದೇ ಧುಳ ಬಿತ್ತ ಏನ್ ಹುಳ ಬಿತ್ತ ಯಾರು ಗೊತ್ತಿಲ್ಲ ಗಿಡದಾಗಿಂದ.
ಹೌದಾ, ನಡಿ.
ಹ್ಮ್ ಏನು?
ಹ್ಞೂ.
ದೋಸ್ತ, ಏನಂದ್ಲ ನಿನ್ನ ಹುಡುಗಿ? ಮಾತಾಡ್ಸಿದಿ?
ಏನಂತಾಳೋ, ಏನೇನೇ ರೀಸನ್ ಹೇಳಿದ್ಲು, ನಾನು ನಿಂಗೆ ಮೋಸ ಮಾಡಿಲ್ಲ ಅಂತಂದ್ಲು, ಹೋದ್ಲು.
ಹುಡುಗಿಯರನ್ನ ಅಷ್ಟ ಬಿಟ್ಬಿಡು.
ಜೀವನದಾಗ ನಾವು ಆಸೆ ಪಟ್ಟಿದ್ದು ಯಾವುದು ಸಿಗಂಗಿಲ್ಲೋ, ಸಿಗಂಗಿಲ್ಲ ದೋಸ್ತ. ದೇವರ ಭಾಳ ಕೆಟ್ಟವದಾನು. ಪ್ರೀತಿನೂ ಅವನ ಮಾಡಿಸ್ತಾನ, ಬ್ಯಾರೇನೂ ಅವನ ಮಾಡಿಸ್ತಾನ. ನಾವು ಬೇಕಂತೇಳಿ ಪ್ರೀತಿ ಮಾಡಿರ್ತೀವಿ, ನಮಗೆ ಸಿಗಂಗಿಲ್ಲ. ಅವ್ರು ಯಾರು ಬೇರೆದವ್ರ ಆಸೆನೇ ಪಟ್ಟಿರಂಗಿಲ್ಲ, ದೇವ್ರು ಅವ್ರಿಗೆ ಕೊಡ್ತಾನ. ಇಷ್ಟ ಜೀವನ. ದೇವ್ರು ಭಾಳ ಕೆಟ್ಟದಾನೋ, ಭಾಳ ಕೆಟ್ಟದಾನ.
ನನ್ನ ಮದುವೆ ಐತಿ ಈಗ, ಮದ್ವಿಗೆ ಹೋಗ್ಬೇಕನ ಹೊಕ್ಕನೀಗ ಕೈ ಕೊಟ್ಲಕ್ಕಿ.
ಕೈ ಕೊಟ್ಲ ಬಿಡಂಗಿಲ್ಲಕಿನ್ನ, ಹಿಡ್ದ ಬಿಡ್ದೇನಕ್ಕಿನಕ್ಕಿನ್ನ. ಹೊಗ್ಗಿನೀಗ ಒಂದ್ಲ. ಇಲ್ಲ
ಏ ಹುಸ್ನನ್ ಮಗನೇ, ನನ್ ಗಾಡಿನ ಬೇಕಾಗಿತ್ತೇನ್ ಸಾಯಕ್ ನಿನಗ?
ಈ ಹೊಸವಾಗಿ ಮದುವೆ ಆಗೈತಿ, ಎಲ್ಲಿ ಹೊಂಟಿರಿ ಈಗ?
ನಡ್ರಿ ಹೋಗು ನಡ್ರಿ, ನಂಗೆ ಹೆದರಿಕೆ ಬರತ್ ನಡಿಲ್ಲ.
ಈಗಪ್ಪ ಏ ಹುಸ್ನನ್ ಮಗನೇ, ನಡಿ ಆ ಕಡೆ, ಮೈ ಮ್ಯಾಲೆ ಬರ್ತಿಲ್ಲ, ಕೊಡ್ತಾನ ನೋಡೊಂದ.
ನನ್ನ ದೂಡ್ತಿ, ನನ್ನ ದೂಡ್ತಿ.
ಏ ಹೋಗಿ ಸರಿ ಆ ಕಡೆ
ಹೊಸವಾಗಿ ಮದುವೆ ಆಗಿರಿ,
ಹೋಗ ಮತ್.
ನನಗ ಹೋಗಂತಿ, ನಂದು ಮದುವೆ ಆಗಿತ್ತ.
ಏ ಸರಿತಾನು ಒದಿಲ್ಲ ಒಂದ.
ನಂದು ಮದುವೆ ಆಗೈತಿ, ಹಿಂಗ ಬಡೀತಿ ಈಗೆ ಏನ ನೀವು ಮದುವೆ ಆಗಿಗೆ ಉಸ್ಕೋತಾದ.
ಏ ಯಾರು ನೀ, ಎದಕ್ ಹಿಂಗ್ ಮಾಡಕತ್ತಿ ಅದ?
ನೀನ ಅಲ್ಲಿದ್ದಿಲ್ಲ, ಅಕ್ಕಿಯಲ್ಲಿ ಕೈ ಕೊಟ್ಟಿ ಅವಂಗ, ಅವ ಹುಚ್ಚಾದ ನನ್ನ ಗತಿ. ಹೌದಲ್ಲ, ಅಕ್ಕಿ ಇಲ್ಲಿ
ಮಾತ್ ಕೇಳ್ತೀರಿ ಬಿಡ್ರಿ, ನಡ್ರಿ. ಹುಚ್ಚದ ನಂಗೆ ಏನೇನೋ ಮಾತಾಡತಾನ ಆ ನಡಿ, ಹುಚ್ಚದ ನಾವ ಅದ ನಾವ್ ಮಾತೇನೇನ್ ಕೇಳ್ತೀರಿ ನೀವ?
ಅಲ್ಲ ಏನನ್ನತ್ತಾನ ಅವ ಮತ್ತ?
ಅವ ಕೈ ಕೊಟ್ಲ ಅವಂಗ, ಅವ ಕೈ ಹೋದ ನನ್ಗಲ್ಲೇ ಹುಚ್ಚಾಗಿರ್ತಾನ ಅವ ಈಗ.
ನಡೀರಿ, ನಾವ್ ಹೋಗುನು.
ಈ ಹುಡುಗ್ಯಾರ್ದ ಇದ ಆಡ ಇವ್ರದ, ಬರೇ ಕೈ ಕೊಡುದನ ಇವ್ರ.
ಅಲ್ಲ ಏನನ್ನತ್ತಾನ ಅವ?
ಈ ಗಾಡಿ ಚಾಲು ಮಾಡಿ ಹೊಂಟಿ, ನಿಲ್ಲಿಲ್ಲ
ಏ ಸರಿ ಓಲೆ, ಎಲ್ಲಿದ ಗಂಟ ಬಿದ್ದಿಲ್ಲ ಮಗನಿ?
ನೋಡಿಲೆ, ನಿನಗೂ ಒಮ್ಮಿಲ್ಲ ಒಮ್ಮೆ ಹುಚ್ಚನ ಮಾಡೋ ತಾಳ ಹಾಕಿ ನೋಡು ನೀ, ಗ್ಯಾರಂಟಿ ಅವ್ರ ಇರುದ ಹುಚ್ಚರ್ನ ಮಾಡಾಕ ಹುಡುಗರ್ನ.
ಏನನ್ನತನ್ಲಿ ಅವ?
ನಡ್ರಿ ನಡ್ರಿ, ಏನ್ ಹುಚ್ಚರ ಮಾತ್ ಕೇಳ್ಕೊತಂತ್ರಿ, ನಡ್ರಿ.
ನೋಡಿ ನೀ ಎಲ್ಲಿ ಹೊಂಟಿ ಈಗ? ಹೋಗ್ನಿ, ಆಕಿ ಮನಸ್ಸು ಬ್ಯಾರೆ ಕಡೆನ ಐತಿ, ಹೋಗ್ನಿ. ಹೋದ್ರ ಅವ್ರ ಹುಚ್ಚ ನನ್ನ ಮಗ ಗೊತ್ತಾಗತ್ತವಂಗ ನಾ ಹೇಳಿದ್ದು.